ಒಂದು. ಆನ್ಲೈನ್ ಬಟ್ಟೆ ವ್ಯಾಪಾರ. ಮಹಿಳಾ ವಸ್ತ್ರಗಳು, ಕ್ಯಾಜುವಲ್ ಡ್ರೆಸ್ಗಳು ಅಥವಾ ಟ್ರೆಡಿಷನಲ್ ಉಡುಪುಗಳನ್ನು ಆನ್ಲೈನ್ ಮೂಲಕ ಮಾರಾಟ ಮಾಡಬಹುದು. ಇನ್ಸ್ಟಾಗ್ರಾಮ್, ಮೀಶೋ ಅಥವಾ ಅಮೆಜಾನ್ ಮೂಲಕ ಸುಲಭವಾಗಿ ಆರಂಭಿಸಬಹುದು. ಎರಡು. ಹೋಮ್ ಮೇಡ್ ಫುಡ್ ವ್ಯಾಪಾರ. ಚಕ್ಕುಲಿ, ಪಾಪಡ, ಕೋಡುಬಳೆ ಇತ್ಯಾದಿ ಸ್ಥಳೀಯ ಮಾರುಕಟ್ಟೆ ಅಥವಾ ಆನ್ಲೈನ್ನಲ್ಲಿ ಮಾರಾಟ ಮಾಡಬಹುದು. ಮಹಿಳೆಯರಿಗೆ ಅತ್ಯುತ್ತಮ ಅವಕಾಶ. ಮೂರು. Fast food stall fast food stall. ಬಜ್ಜಿಗಳು, ಪಾನಿಪುರಿ, sandwich, dosa ಇತ್ಯಾದಿ ತಿನಿಸುಗಳು ಎಂದಿಗೂ ಡಿಮ್ಯಾಂಡಿನಲ್ಲಿ ಇರುತ್ತವೆ. ಕಡಿಮೆ ಹೂಡಿಕೆ ಮತ್ತು ವೇಗದ ಆದಾಯ. ನಾಲ್ಕು. ಫೋಟೋಗ್ರಫಿ ಮತ್ತು ವಿಡಿಯೋ ಸರ್ವಿಸ್. ವಿವಾಹ ಕಾರ್ಯಕ್ರಮಗಳು ಅಥವಾ ಫೋಟೋಶೂಟ್ ಮೂಲಕ ಉತ್ತಮ ಆದಾಯ ಗಳಿಸಬಹುದು. ಕ್ರಿಯೇಟಿವ್ ಮನಸ್ಸು ಮತ್ತು ಕ್ಯಾಮೆರಾ ಕೌಶಲ್ಯ ಇದ್ದರೆ ಸಾಕು. ಐದು. ಡಿಜಿಟಲ್ ಮಾರ್ಕೆಟಿಂಗ್ ಅಥವಾ ಸೋಷಲ್ ಮೀಡಿಯಾ ಮ್ಯಾನೇಜ್ಮೆಂಟ್. ಸ್ಥಳೀಯ ವ್ಯವಹಾರಗಳಿಗೆ ಆನ್ಲೈನ್ ಪ್ರಚಾರ ಸೇವೆ ನೀಡಬಹುದು. ತಾಂತ್ರಿಕ ಜ್ಞಾನ ಮತ್ತು ಕ್ರಿಯೇಟಿವಿಟಿ ಇದ್ದರೆ ಇದು ಭವಿಷ್ಯದ ವ್ಯವಹಾರ.